ಕೃಷ್ಣರಾಜಪೇಟೆ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲ್ಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಅರಣ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಆಯೋಜಿಸಿದ್ದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವೇದಿಕೆಯ ಕಾರ್ಯಕ್ರಮದಲ್ಲಿ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಮುಂದೆ ಬನ್ನಿ. ಹಲೋ. ಹಾಂ, thank you sir. ಹಾಂ, thank you.
ಮಾನವರಾದ ನಾವು ಪರಿಸರದ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ದೌರ್ಜನ್ಯ ನಡೆಸಿ ಮರ ಗಿಡಗಳನ್ನು ಕಡಿದು ಕಾಡನ್ನು ನಾಶ ಮಾಡಿ ಮನೆಗಳು ಹಾಗೂ ಬಡಾವಣೆಗಳನ್ನು ನಿರ್ಮಿಸಿ ಕಾಂಕ್ರೀಟ್ ಕಾಡನ್ನು ಕಟ್ಟುತ್ತಿರುವುದರಿಂದ ಕಾಲಕಾಲಕ್ಕೆ ಮಳೆಯಾಗಿ ಉತ್ತಮವಾದ ಬೆಳೆಯಾಗದೆ ರೈತಾಪಿ ವರ್ಗದ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾಡಿದ್ದರೆ ನಾಡು, ಗಿಡಮರಗಳಿಂದ ಉತ್ತಮವಾದ ಮಳೆಯಾಗುತ್ತದೆ ಎಂಬ ಸತ್ಯವನ್ನು ಅರಿತು ಪರಿಸರ ನಾಶವನ್ನು ತಡೆಯಲು ಪಣ ತೊಡಬೇಕು. ಮನೆಗೆರಡು ಮರ ಊರಿಗೊಂದು ತೋಪು ಎಂಬ ಹಿರಿಯರ ಧ್ಯೇಯ ವಾಕ್ಯವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸಲು ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಮುಂದಾಗಬೇಕು ಎಂದು ನ್ಯಾಯಾಧೀಶ ಮಂಜುನಾಥ್ ಕರೆ ನೀಡಿದರು.
ಅದು ಮಾನವ ಕುಲಕ್ಕೆ ಕಂಟಕ.
ಇವೆಲ್ಲವೂ ಜಾಸ್ತಿ ಆದ್ದರಿಂದ ನಮ್ಮ ಭೂಮಿ ಮೇಲೆ ಶಾಖ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷ ವಿಜ್ಞಾನಿಗಳ ಒಂದು ಸರ್ವೆ ಪ್ರಕಾರ ಭೂಮಿ ಮೇಲೆ ಪ್ರತಿ ವರ್ಷ ಶಾಖ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ವಿಜ್ಞಾನಿಗಳು ಹೇಳಿದ್ದಾರೆ, ಭೂಮಿನೂ ಸ್ವಲ್ಪ ಅಳ್ಳಾಡ್ತು ಅಂತ. ಈ ಸಾರಿ ನಾವು ಶಾಖೆ ಶಾಖೆ ಆಗಿಬಿಟ್ರೆ ಒದ್ದಾಡಿ ಹಿಂಗೆ ಅಂತೀವಲ್ಲ, ಹಂಗೆ ಭೂಮಿನೂ ಒದ್ದಾಡಿದೆ. ಇದನ್ನು ಇಡೀ ಪ್ರಪಂಚದ ಎಲ್ಲ ದೇಶದವರು ಏನಾದರೂ ಮಾಡಿ ಕಡಿಮೆ ಮಾಡಲೇಬೇಕು ಅಂತ ಎಚ್ಚೆತ್ತುಕೊಂಡು ಒಂದು ಪ್ರಯತ್ನ ಆಗ್ತಾ ಇದೆ. ಹಾಗೂ ಮುಂದುವರೆದ ರಾಷ್ಟ್ರಗಳು ನಾವೇ ದುಡ್ಡು ಕೊಡ್ತೀವಿ, ನೀವೆಲ್ಲ ಸರಿ ಮಾಡ್ಕೊಳ್ಳಿ ಪರಿಸರ ಅಂತ ದುಡ್ಡು ಕೊಡೋಕ್ಕೂ ಹೊರಟಿದ್ದಾರೆ. ಪರಿಸರ ಸುತ್ತ ಮೂರು ದೇಶದಲ್ಲಿ ಕೆಟ್ಟೋಗಿ ಒಂದೇ ದೇಶದಲ್ಲಿ ಚೆನ್ನಾಗಿ ಇಟ್ಕೊಂಡ್ರೆ ಅದು ಗಾಳಿ ಮುಖಾಂತರ ಆ ದೇಶದ್ದು ಕೆಡಿಸುತ್ತೆ. ಅದಕ್ಕೋಸ್ಕರ ಮುಂದುವರೆದ ರಾಷ್ಟ್ರಗಳು ನಿಮ್ಮ ಖರ್ಚಿಗೆ ದುಡ್ಡು ಸಾಲಿಲ್ಲ ಪರಿಸರ ಸರಿ ಮಾಡಲಿಕ್ಕೆ ಅಂದರೆ ನಾವೇ ಕೊಡ್ತೀವಿ ಅಂತ ಕೊಡ್ತಾ ಇದ್ದಾರೆ. ಅದರಿಂದ ಮಾನವ ಕುಲಕ್ಕೆ ಪರಿಸರನೇ ಇಂಪಾರ್ಟೆಂಟು. ಪರಿಸರ ಅಂದರೆ ನೀರು, ಗಾಳಿ ಮತ್ತು ಶಬ್ದ ಮೂರೇ ಹಾಳಾಗ್ತಾ ಇದೆ ಅಂತಲ್ಲ. ನಾನು ಕೆಲವು ಕಡೆ ಹೇಳ್ತಾ ಇದ್ದೆ, ನಾವು ಅರ್ಧ ಪುಣ್ಯವಂತರು, ನಮ್ಮ ತಂದೆ ತಾಯಿ ಪೂರ್ತಿ ಪುಣ್ಯವಂತರು, ಇನ್ನು ನಮಗೆಲ್ಲ ಹುಟ್ಟಿದಾವಲ್ಲ ಅವು ಪೂರ್ತಿ ಏನೂ ಇಲ್ಲ. ನಮ್ಮ ಕಾಲದ್ದೇ ತಗೊಳ್ಳಿ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸಾಮಾನ್ಯವಾಗಿ ಎಲ್ಲ ಸ್ಕೂಲು ಮರ ಇರೋಂಥವೇ ಇರ್ತಾಯಿತ್ತು, ತೋಪು ಇರ್ತವೇ ಇರ್ತಾಯಿತ್ತು, ಗಿಡ ಮರಗಳು ಇರ್ತಾಯಿತ್ತು. ನಮ್ಮ ಹೈಸ್ಕೂಲಲ್ಲೇ ನಾವು ಊಟ ತಗೊಂಡು ಸ್ಕೂಲಿಗೆ ಬಂದರೆ ಆ ಕಡೆಯಿಂದ ಟಿಫನ್ ಕೇರಿ ತುಂಬ ಹಣ್ಣು ತುಂಬ್ಕೊಂಡು ಹೋಗ್ತಾಯಿತ್ತು. ಈಚಲ ಹಣ್ಣು, ಪಾಪಾಕ್ಷಿ ಹಣ್ಣು, ಬ್ಯಾಲ್ದ ಹಣ್ಣು, ಮಾವಿನ ಹಣ್ಣು, ನೇರಳೆ ಹಣ್ಣು ಇಷ್ಟೂ ತುಂಬ್ಕೊಂಡು ಹೋಗ್ತಾಯಿತ್ತು. ಇವತ್ತು ಯಾವ ಹಣ್ಣು ಇಲ್ಲ.
ನೀರನ್ನು ಹಾಕಿ ನೆಟ್ಟು ಅದನ್ನು ಪೋಷಿಸ್ತೀವಿ, ಎಲ್ಲ ಕೈ ಜೋಡಿಸಿದ್ದೀವಿ. ಅದೇ ರೀತಿ ಅದು ಒಂದು ಬೆಳೆದು ಆ ಗಿಡ, ಇವತ್ತು ನೆಟ್ಟಿರ್ತಕ್ಕಂಥ ಗಿಡ ಬೆಳೆದು ಹೆಮ್ಮರ ಆಗೋ ತನಕ ಅದನ್ನು ಕಾಪಾಡಿದ್ರೆ ನೆಕ್ಸ್ಟು ಅದು ನಮ್ಮನ್ನು ಕಾಪಾಡುತ್ತೆ ಅನ್ನೋ ವಿಚಾರವನ್ನು ತಮಗೆ ಹೇಳೋಕ್ಕೆ ಬಯಸ್ತೀನಿ. ಜೊತೆಗೆ ನಾನು ಕೆಲವರು ಕಿಂಡಲ್ ಮಾಡ್ತಾರೆ ಸ್ನೇಹಿತರು, ನೀರನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅದು ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಗೊತ್ತಿಲ್ಲ. ಓ ಸಾಹೇಬರು ನೋಡಲಿ ಅಂತ HR ಅವರು ಈಗ ಬಿಂದಿಗೆ ತಗೊಂಡೋಗಿ ನೀರು ಹಾಕ್ತಿದ್ದಾರೆ. ಇದು ಆ ವಿಚಾರಕ್ಕಂತೂ ಅವ್ರು ತಿಳ್ಕೊಂಡಿರೋದು ತಪ್ಪು. ಆದರೆ ಅದು ನನ್ನ ವೈಯಕ್ತಿಕ ವಿಚಾರ, ಅದು ನಾನು ಮಾಡಿದ್ದೀನಿ. ಕೆಲವು ಸಾಹೇಬರು ನಾನು ತೋರಿಸ್ತಕ್ಕಂಥ ಇಂಟ್ರೆಸ್ಟ್ ಮೇಲೆ ಕೆಲವು ಗಿಡಗಳನ್ನ ನನಗೆ ದತ್ತು ಕೂಡ ಕೊಟ್ಟಿದ್ದಾರೆ, ಅವನ್ನ ಬೆಳೆಸ್ತಾ ಇದ್ದೀನಿ. ಜೊತೆಗೆ ಅದ್ರ ಜೊತೆಗೆ ಗೊಬ್ಬರನೂ ಕೂಡ ಒಂದು ಗಾಡಿ ಗೊಬ್ಬರನೂ ಕೂಡ ತರಿಸಿ ಅದನ್ನು ಬೆಳಿಗ್ಗೆ ಹೊತ್ತು ಬಂದು ಎಲ್ಲ ಗಿಡಗಳಿಗೂ ಹಾಕಿ ಅದನ್ನು ಬೆಳೆಸಿದ್ದೀನಿ. ಅದು ನನಗೆ ಆತ್ಮತೃಪ್ತಿ ಇದೆ. ಗೊಬ್ಬರನೂ ಕೂಡ ಹಾಕಿದ್ದೀನಿ.
ಅಮೆಜಾನ್ ರೈನ್ ಫಾರೆಸ್ಟ್ ಅನ್ನೋದು ಸುಮಾರು ಅರ್ಧ ಪ್ರಪಂಚಕ್ಕೆ ಅದು ಆಕ್ಸಿಜನ್ ಸಪ್ಲೈ ಮಾಡುತ್ತೆ. ಅಂದರೆ ಎಷ್ಟು ತಿಕ್ಕಾಗಿರ್ಬೇಕು ಫಾರೆಸ್ಟ್ ಅಂತ ನಾವು ಯೋಚನೆ ಮಾಡಬೇಕು. ನಾವು ಇನ್ನು ಅಲ್ಲಿ ಬಿಟ್ಟರೆ ಸುಮಾರು 100 ಕಿಲೋಮೀಟರ್ ನಮ್ಮ ಮಲೆನಾಡು ಸ್ಟಾರ್ಟ್ ಆಗ್ತದೆ. 1998ರಿಂದ ನಾನು ಮಲೆನಾಡು ರೆಗ್ಯುಲರಾಗಿ ವಿಸಿಟ್ ಕೊಡ್ತೀನಿ. ಆ ಹೊರನಾಡು, ಶೃಂಗೇರಿ ಕಡೆ ಟೂರ್ ಹೋದಾಗ 20 ವರ್ಷಗಳ ಹಿಂದೆ ಇದ್ದ ಫಾರೆಸ್ಟ್ ಈಗೆಲ್ಲ ಎಲ್ಲ ಡಿಫಾರೆಸ್ಟೇಷನ್ ಆಗಿಬಿಟ್ಟಿದೆ. ಈಗ ನಮ್ಮ ಕಡೆ, ನಮ್ಮ ಕೋಲಾರ ಈ ಕಡೆ ನೋಡಿದ್ರೆ ಈಗ ಚೆನ್ನಾಗಿದೆ ಫಾರೆಸ್ಟ್. ನಮ್ಮ ಕೆಆರ್ಪೇಟೆಯಲ್ಲಿ ಅಷ್ಟು ಚೆನ್ನಾಗಿದೆ, ಒಳ್ಳೆ ಫಾರೆಸ್ಟು. ಮತ್ತು ನಾವೆಲ್ಲ ಮರಗಿಡಗಳನ್ನ ಬೆಳೆಸಬೇಕು. ಮತ್ತು ಈ ವರ್ಷದ 2024 ಸ್ಲೋಗನ್ ಏನಂದರೆ ಜನರೇಷನ್ ರೆಸ್ಟೋರೇಷನ್ ಅಂತ. ಅಂದರೆ ರೆಸ್ಟೋರ್ ಮಾಡಬೇಕು ಜನ್ರೇಷನ್ ಅಂದರೆ ಜನ ಉಳಿಸ್ಬೇಕಾದ್ರೆ, ರೆಸ್ಟೋರ್ ಮಾಡಬೇಕಾದ್ರೆ ಆಕ್ಸಿಜನ್ ಇರಬೇಕು ಮತ್ತು ಮರಗಿಡಗಳು ಜಾಸ್ತಿ ಬೆಳೆಸಬೇಕು ಮತ್ತು ವಿಶ್ವ ಪರಿಸರವನ್ನು ಕಾಪಾಡಬೇಕು ಅನ್ನೋದು. ಮತ್ತು ಈ 2024ನ್ನು ಸೌದಿ ಅರೇಬಿಯಾ ಕಿಂಗ್ಡಮನ್ನು ಈ ಸಲ ಹಾಸ್ಟ್ ಮಾಡ್ತಾ ಇದೆ ವಿಶ್ವ ಪರಿಸರ ದಿನಾಚರಣೆಯನ್ನು. ಮತ್ತು ಅದೇ ರೀತಿ the main objects of the ಈ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಇಂದು ಜನಗಳು ಪಬ್ಲಿಕ್ ಅಟ್ ಲಾರ್ಜ್ನ ಎಜುಕೇಟ್ ಮಾಡಬೇಕು ಎನ್ವಿರಾನ್ಮೆಂಟಲ್ ಇಶ್ಯೂಸ್ ಬಗ್ಗೆ, ಮತ್ತು ಅಡಾಪ್ಷನ್ ಎಕೋ ಫ್ರೆಂಡ್ಲಿ ಮಾಡಬೇಕು, ಮತ್ತು ಎಕಾಲಜಿ ಇಂಡಸ್ಟ್ರೀಸ್ ಮಾಡಬೇಕು, ಮತ್ತು ಯಂಗ್ ಪೀಪಲ್ನ ಮತ್ತು ಕಮ್ಯುನಿಟೀಸ್ನ ಅವೇರ್ನೆಸ್ ಬರೋ ಥರ ನೋಡ್ಕೋಬೇಕು. ಯಾಕಂದರೆ ಈ ಮರ ಇಲ್ಲಾಂದರೆ ಪ್ರಪಂಚದಲ್ಲಿ ಯಾರೂ ಬದುಕೋಕ್ಕಾಗೋದಿಲ್ಲ. ಇದು ನಮ್ಮ ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಹೇಳಿದ್ರು. ನಾವೊಂದು ಮತ್ತು ವ್ಯಾಟ್ಸಪ್ಪಲ್ಲಿ, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ, ಇನ್ನು 20-50 ವರ್ಷಗಳು ಏನಾಗ್ತಿದೆ ಅಂತ. ಅಂದರೆ ಜೊತೆಲಿ ಆಕ್ಸಿಜನ್ ಎತ್ಕೊಂಡು ಹೋಗ್ಬೇಕು ಬೆನ್ನಿಗೆ. ಯಾವ ರೀತಿ ನಾವು ಬಾಟ್ ಎತ್ಕೊಂಡು ಅಥವಾ ಬೆನ್ನಿಗೆ ಇನ್ನು 50 ವರ್ಷ ಆದಮೇಲೆ ಹಂಗೆ ಬರುತ್ತೆ ಅಂತ ಎಲ್ಲ ಪ್ರಿಡಿಕ್ಷನ್ ಆ ಥರ ಮಾಡ್ತಾಯಿದ್ದಾರೆ. ಅದರಿಂದ ಪ್ರತಿಯೊಬ್ಬರು ಎಲ್ಲ ಕೇಳ್ಕೊಳ್ಳೋದು ಅಷ್ಟೇ. ನಾವೆಲ್ಲ ಹಳ್ಳಿಯವರು, ನಾವು ಸುಮಾರು ನಮ್ಮೆಲ್ಲ 2-3 ಈಗ ಮಾವಿನ ತೋಪುಗಳೆಲ್ಲ ಹಾಕ್ತೀವಿ. ಅದೇ ಥರ ಪ್ರತಿಯೊಬ್ಬರು ಒಂದು ತೋಪುಗಳು ಒಂದು ಒಂದು ಯಾವುದು ಜಮೀನು ಖಾಲಿ ಬಿಡಬಾರ್ದು, ಯಾವುದೋ ಒಂದು ಬೆಳೆ ಆಗಬೇಕು. ಈ ತೆಂಗು, ಅಡಿಕೆ, ಮಾವು, ಆದರೆ ಅದೇ ನಾವು ಬೆಳೆಸ್ದಂಗೆ ಕಾಡುಗಳು ಬೆಳೆಸ್ದಂಗೆ ಆಗುತ್ತೆ. ಈಗ ನಾವೆಲ್ಲ ನೋಡಿದ್ವಿ, ಒಂದು 20 ವರ್ಷಗಳ ಹಿಂದೆ ಎಲ್ಲಿ ನಮಗೆ ಡೀರ್ಸ್, ಜಿಂಕೆಗಳು ಮತ್ತು ನವಿಲುಗಳು ಕಾಣಿಸ್ತಾನೆ ಇಲ್ಲ. ಈಗ ನೋಡಿ ಅವು ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದರೆ ವೈಲ್ಡ್ ಅನಿಮಲ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಜಾಸ್ತಿ ಬಂದಮೇಲೆ ಯಾರು ಸಾಯ್ಸೋಕೆ ಹೋಗಲ್ಲ, ಭಯ, ಮತ್ತು ಜೈಲಿಗೆ ಹೋಗ್ತೀಯಪ್ಪ ಅಂತ. ಆ ಥರ ಈ ಒಂದು ಆ್ಯಕ್ಟ್ ಬಂದುಬಿಟ್ರೆ, ಪನಿಷ್ಮೆಂಟ್ ಬಂದರೆ, ಯಾರು ಮರ ಕಡಿದ್ರೆ ಪನಿಷ್ಮೆಂಟ್ ಆಗಬೇಕು. ಆಲ್ರೆಡಿ ಕಾನೂನು ಇದೆ, ಬಟ್ ಎನ್ಫೋರ್ಸ್ ಆಗ್ತಾ ಇಲ್ಲ ಸರ್ ಸರಿಯಾಗಿ.
ವರ್ಷದಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಆಗಸ್ಟ್ 20 ತಾರೀಕಿಗೆ ಗಣರಾಜ್ಯೋತ್ಸವನ ಆಚರಿಸ್ತೀವಿ. ಮತ್ತು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮಗಳನ್ನ ಆಚರಿಸ್ತೀವಿ ಅಂತ ಹೇಳಿದರೆ ಇಡೀ ವಿಶ್ವದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟದ್ದನ್ನು ಹೆಚ್ಚಾಗಿ ನಾವು ಆಚರಿಸ್ತೀವಿ. ನಮ್ಮ ಅವಶ್ಯಕತೆಗಳನ್ನ ಪೂರೈಸ್ತಕ್ಕಂಥದ್ದು ಭೂಮಿ. ಭೂಮಿಯಿಂದ ನಮಗೆ ಎಷ್ಟು ಅನುಕೂಲಗಳು ಸಿಗುತ್ತೋ ಅದನ್ನು ನಾವು ಮುಂದಿನ ಪೀಳಿಗೆಗೆ ತೊಗೊಂಡು ಹೋಗಬೇಕು ಅಂತ ಹೇಳಿದರೆ ಅದನ್ನು ನಾವು ನಮ್ಮ ಅವಶ್ಯಕತೆಯನ್ನು ಪೂರೈಸಿ ಮುಂದಿನ ಪೀಳಿಗೆಗೆ ಅದನ್ನು ಬಳುವಳಿಯಾಗಿ ಕೊಡಬೇಕಾಗುತ್ತೆ. ಈ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದರೆ ಪ್ರತಿಯೊಬ್ಬರು, ಒಬ್ಬ ಮಗು ಸಣ್ಣ ಮಗುವಿನಿಂದ ಹಿಡಿದು ಅದು ಶಾಲೆಗೆ ಹೋಗಿ ದೊಡ್ಡವರಾಗಿ ಪರಿಸರಕ್ಕೆ ಒಬ್ಬ ಪ್ರಜೆಯಾಗಿ ಉತ್ತಮ ಪ್ರಜೆ ಆಗಬೇಕು. ಹಾಗೆ ಒಂದು ಸಮಾಜಕ್ಕೂ ಒಂದು ಉತ್ತಮ ಪ್ರಜೆ ಆಗಬೇಕು. ಈಗ ನಾವು ಈ ದಿನ ನೀರು, ಗಾಳಿ ಇದೆರಡರ ಬಗ್ಗೆ ಬಹಳ ಹೆಚ್ಚಿನ ಗಮನವನ್ನು ವಹಿಸಿ ಕೆಲಸ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಒಂದೊಂದು ಗಿಡಗಳನ್ನ ನೆಡಬೇಕು ಅಂತ ಹೇಳ್ತೀವಿ. ಹಾಗೂ ನಮ್ಮ ಈ KR ಪೇಟೆ ತಾಲೂಕಿನಲ್ಲಿ ಹೆಚ್ಚು ಹಸಿರು ಹೊದಿಕೆ ಅನ್ನೋದು ಜಾಸ್ತಿ ಇದೆ. ಏನು ಗ್ರೀನ್ ಕವರ್ ಅಂತ ಹೇಳ್ತೀವಿ. ಬರೀ ಅರಣ್ಯ ಗಿಡಗಳನ್ನ ನೆಡೆಸಬೇಕು ಅಥವಾ ಶೋ ಗಿಡಗಳು ಆ ಥರ ಏನಿಲ್ಲ. ಅಡಿಕೆ, ತೆಂಗು, ಈಗ ರೈತರ ಜಮೀನಲ್ಲಿ ನಾವು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ಪ್ರತಿ ರೈತರಿಗೆ 1 ಎಕರೆಗೆ 200 ಗಿಡಗಳನ್ನ ಕೊಡ್ತೀವಿ. 1 ಹೆಕ್ಟೇರ್ಗೆ 400 ಗಿಡ. ಅಂದರೆ ಅವರು ಅವ್ರ ಜಮೀನಲ್ಲಿ ಹೊನ್ನೆ, ತೇಗ, ಬೇವು ಈ ಥರ ಇತರೆ ಕಾಡು ಜಾತಿಯ ಸಸಿಗಳನ್ನ ಬೆಳೆಸಿದ್ರು ಸಹ ನಾವು ಅವ್ರಿಗೆ ಪ್ರತಿ ವರ್ಷಕ್ಕೆ ಒಂದು ಸಸಿಗೆ 100 ರೂಪಾಯಿ ರೀತಿ ಕೊಡ್ತೀವಿ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ. ಇದನ್ನು ನಾವು ಯಾಕೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಅಂದರೆ, ಯಾವುದೇ ರೈತರು ಇಲ್ಲಿ ತಮಗೆ ಗೊತ್ತು, ಅವರು ಒಂದು ಅರ್ಧ ಎಕರೆ ಭೂಮಿಗೋಸ್ಕರ ಎಷ್ಟು ದಿನ ಅವರು ನ್ಯಾಯಾಲಯಕ್ಕೆ ಅಲೀತಾರೆ ಅಂತ. ಅದೇ ಅವರು ಭೂಮಿಯನ್ನು ಇರೋ ಭೂಮಿಯನ್ನು ಹೆಚ್ಚು ಹಸಿರು ಹೊದಿಕೆಯನ್ನು ಮಾಡೋದ್ರಿಂದ ಏನಾಗುತ್ತೆ, ಅವರು ಭೂಮಿಗೆ ನಮ್ಮ ಪರಿಸರಕ್ಕೆ ಬಡವಣೆಯನ್ನು ಕೊಟ್ಟಂಗಾಗುತ್ತೆ.
ಪರಿಸರ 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 ಜಗದ ಸಕಲ ಜೀವಿಗಳಿಗೆ ಇದೇ ಆಧಾರ. ಜಗದ ಸಕಲ ಜೀವಿಗಳಿಗೆ ಇದೇ ಆಧಾರ. ಪರಿಸರ ಮಾಡುವುದು ನಿತ್ಯವೂ ನಮ್ಮನ್ನು ಪಾಲನೆ ಪೋಷಣೆ. ಪರಿಸರ ಮಾಡುವುದು ನಿತ್ಯವೂ ನಮ್ಮನ್ನು ಪಾಲನೆ ಪೋಷಣೆ. ಪರಿಸರದ ಮೇಲೆ ನಾವು ನಡೆಸುವುದು ನಿತ್ಯವೂ ಶೋಷಣೆ. ಪರಿಸರದ ಮೇಲೆ ನಾವು ನಡೆಸುವುದು ನಿತ್ಯವೂ ಶೋಷಣೆ. ಮಾತೆಯಂತೆ ಕಾಪಾಡಿದರು ನಮ್ಮನ್ನು ಪರಿಸರ, ಮಾತೆಯಂತೆ ಕಾಪಾಡಿದರು ನಮ್ಮನ್ನು ಪರಿಸರ. ರಾಕ್ಷಸರಂತೆ ಮಾಡುತ್ತಿದ್ದೇವೆ ದಿನವೂ ಸಂಹಾರ. ರಾಕ್ಷಸರಂತೆ ಮಾಡುತ್ತಿದ್ದೇವೆ ದಿನವೂ ಸಂಹಾರ. ಪರಿಸರ ಮುನಿದರೆ ನಮ್ಮದೇನಿದ್ದರೂ ಗೋಳಾಟ. ಪರಿಸರ ಮುನಿದರೆ ನಮ್ಮದೇನಿದ್ದರೂ ಗೋಳಾಟ. ಪರಿಸರ ಮನ್ನಿಸಿದರೆ, ಪರಿಸರ ಮನ್ನಿಸಿದರೆ ನೆಮ್ಮದಿಯ ಬದುಕಿನ ಒಡನಾಟ. ಪರಿಸರ ಮನ್ನಿಸಿದರೆ ನೆಮ್ಮದಿಯ ಬದುಕಿನ ಒಡನಾಟ. ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂಬ ನಮ್ಮ ನುಡಿಗೆ, ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂಬ ನಮ್ಮ ನುಡಿಗೆ, ಗಿಡ ಮರ ಬೆಳೆಸದೆ ಪ್ರಕೃತಿಗೆ ನೀಡಿಲ್ಲ ನಮ್ಮ ಕೊಡುಗೆ. ಗಿಡ ಮರ ಬೆಳೆಸದೆ ಪ್ರಕೃತಿಗೆ ನೀಡಲಿಲ್ಲ ನಮ್ಮ ಕೊಡುಗೆ.
ತಾಲ್ಲೂಕು ವಲಯ ಅರಣ್ಯ ಅಧಿಕಾರಿ ಅನಿತಾ ಮಾತನಾಡಿ, ವಿಶ್ವ ಪರಿಸರ ದಿನದ ಅಂಗವಾಗಿ ತಾಲ್ಲೂಕಿನಾದ್ಯಂತ ಶಾಲಾ ಕಾಲೇಜುಗಳ ಮೈದಾನದಲ್ಲಿ ತೇಗ, ಮತ್ತಿ, ಹಲಸು, ಮಾವು, ಬೇವು, ನೇರಳೆ, ರಕ್ತಚಂದನ ಸೇರಿದಂತೆ 10,000ಕ್ಕೂ ಹೆಚ್ಚಿನ ಹೂವು ಮತ್ತು ಹಣ್ಣಿನ ಗಿಡಗಳ ಜೊತೆಗೆ ಕಾನೂನು ವನವನ್ನು ನಿರ್ಮಿಸಲು ಮುಂದಾಗಿದ್ದೇವೆ. ಯುವಜನರು, ಕಾಲೇಜು ವಿದ್ಯಾರ್ಥಿಗಳು ಪರಿಸರ ಪ್ರೇಮವನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು ಎಂದು ಅನಿತಾ ಕರೆ ನೀಡಿದರು. ನ್ಯಾಯಾಧೀಶರಾದ ಶಕುಂತಲಾ, ಅರ್ಪಿತಾ, ವಕೀಲರ ಸಂಘದ ಅಧ್ಯಕ್ಷ ರವಿಶಂಕರ್, ಪ್ರಧಾನ ಕಾರ್ಯದರ್ಶಿ RK Rajegowda, BO Sitaram, taluk ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಶೈಲೇಂದ್ರ ಕುಮಾರ್, ರಾಘವೇಂದ್ರ, ಸಂಧ್ಯಾ ಸೇರಿದಂತೆ ವಕೀಲರ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ KR Neelakantha, Krishnarajpet, Mandya.